Guttahalli ಸರ್ಕಾರಿ ಪ್ರೌಢಶಾಲೆಯ ಎರಡ್ ಸಾವಿರ ಮತ್ತು ಒಂದನೇ ಸಾಲಿನ ವಿದ್ಯಾರ್ಥಿಗಳಿಂದ guruvandana ಕಾರ್ಯಕ್ರಮ. ಇಪ್ಪತ್ತೈದು ವರ್ಷಗಳ ನಂತರ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ, ತಮ್ಮ ನೆಚ್ಚಿನ ಗುರುಗಳಿಗೆ ಸನ್ಮಾನ. bangaruthirupathi Guttahalli ಸರ್ಕಾರಿ ಪ್ರೌಢಶಾಲೆಯ ಎರಡ್ ಸಾವಿರ ಮತ್ತು ಒಂದನೇ ಸಾಲಿನ ಹಳೆ ವಿದ್ಯಾರ್ಥಿಗಳಿಂದ guruvandana ಹಾಗೂ snehasammilana ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಗುರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. Guttahalli ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಇಪ್ಪತ್ತೈದು ವರ್ಷಗಳ ನಂತರ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನವಾಯಿತು. ಈ ವೇಳೆ ತಮಗೆ ಶಿಕ್ಷಣ ಕಲಿಸಿದ ಗುರುಗಳಾದ ನಿವೃತ್ತ ಶಿಕ್ಷಕ G K Venkataramanappa, R Venkataramanappa, Jayaramaiah, B M Balachandra, S Geethamma, Katagi Mallappa Veerabhadrappa, K M Narayana ಸ್ವಾಮಿರವರಿಗೆ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ನಿವೃತ್ತ ಶಿಕ್ಷಕರು ಮಾತನಾಡಿ, ಇಂತಹ guruvandana ಕಾರ್ಯಕ್ರಮಗಳ ಮೂಲಕ ತಮ್ಮ ಜೀವನ ರೂಪಿಸುವ ಶಿಕ್ಷಕರಿಗೆ ಗೌರವ ಸೂಚಿಸುವ ವಿದ್ಯಾರ್ಥಿಗಳ ಜೀವನ ಸಾರ್ಥಕವಾಗುವುದು ಎಂದರು. ಈ ವೇಳೆ ಹಳೆ ವಿದ್ಯಾರ್ಥಿ ಕೋಳೂರು ಚಂದ್ರಶೇಖರ್ ಅವರು ಎಲ್ಲ ಶಿಕ್ಷಕರಿಗೆ ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಎರಡ್ ಸಾವಿರ ಮತ್ತು ಒಂದನೇ ಸಾಲಿನ ವಿದ್ಯಾರ್ಥಿಗಳು ಹಾಗೂ ಅವರ ಕುಟುಂಬಸ್ಥರು ಪಾಲ್ಗೊಂಡು ತಮ್ಮ ವಿದ್ಯಾರ್ಥಿ ಜೀವನದ ಸುಂದರ ಕ್ಷಣಗಳನ್ನು ಹಂಚಿಕೊಂಡರು.
ಅಂದ್ರೆ ನೀವೆಲ್ಲನೂ ಮಹತ್ತರವಾದಂಥ ಎತ್ತರಕ್ಕೆ ಏರಿದ್ದೀರಾ. ಒಬ್ಬ ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಸಾಫ್ಟ್ವೇರು, ಮತ್ತೆ ಒಳ್ಳೆ ಒಳ್ಳೆ ತ- ಮನೆಯಲ್ಲಿರೋಂಥವ್ರು ಕೂಡ ಒಳ್ಳೆ ತಾಯಿಗಳಾಗಿದ್ದಾರೆ. ಅವ್ರ ಮಕ್ಕಳನ್ನು ಚೆನ್ನಾಗಿ ಬೆಳೆಸಿದ್ದಾರೆ. ಸಮಾಜಕ್ಕೆ ನಿಮ್ಮ ಕೊಡುಗೆ ಅದು. ಆದ್ರಿಂದ ಸಮಾಜಕ್ಕೆ ಮಹತ್ತರವಾದಂತಹ ಕೊಡುಗೆಯನ್ನು ಮಾಡುವಂತಹ ನಮ್ಮ ಚಂದ್ರಶೇಖರ್ ಅವರಿಗೆ ಸನ್ಮಾನ.
ಅದನ್ನ
ಮಕ್ಕಳೇ, ನಾನು ಸಾಕಷ್ಟು old English poems, old English lessons, old Kannada, ಹಳಗನ್ನಡ ಸಾಕಷ್ಟು.
ಜಾಗ ಇಟ್ಲದು.
ಎಷ್ಟಂದ್ರೆ ನಾನು ಇವಾಗ ನಿಂತ್ಕೊಂಡು ನನಗೆ ನೀರು ಕೊಡ್ತಾ ಇದ್ರೆ ಅಥವಾ ಕಾಫಿ ಅರ್ಧ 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 ಕೊಟ್ಟರೆ ನಾಲ್ಕು ಗಂಟೆವರೆಗೂ ಬರೀ ಹಳಗನ್ನಡ, ಇಂಗ್ಲೀಷು, ಪೊಯಮ್ಸು, ಲೆಸನ್ಸು. ನಿಂತಿದ್ದ ನಿಂತಿದ್ದ ನಿಲುವಿನಲ್ಲೇ ಲೆಸನ್ ಮಾಡ್ತೀನಿ ನಾನು ಇವಾಗ, without text book, touching the text book. ಆವಾಗಲೇ ಹೇಳ್ತಿದ್ರು, ನಿಮ್ಗೆ ಇಪ್ಪತ್ನಾಲ್ಕನೇ ವರ್ಷ ಅಂದರೆ ಇಪ್ಪತ್ನಾಲ್ಕು ವರ್ಷ ಪೂರ್ತಿಯಾಗಿದೆ ನೀವು ಈ ಶಾಲೆ ಬಿಟ್ಟೋಗಿ. ನಾನು ಯಾವುದೋ ಒಂದು ಕ್ಲಾಸ್ ಮಾಡಿದ್ದೇನೆ, ನಿಮ್ಗೆ ಯಾವ ಬ್ಯಾಚ್ಗೋ ಗೊತ್ತಿಲ್ಲ, ಮರ್ತಿದ್ದೇನೆ. ಆಫ್ಟರ್ ಟ್ವೆಂಟಿ ಇಯರ್ಸ್ ಅಂತ ಒಂದು ಲೆಸನ್ ಮಾಡಿದ್ದೀನಿ. ಆಫ್ಟರ್ ಟ್ವೆಂಟಿ ಇಯರ್ಸ್ ಇಬ್ಬರು ಸ್ನೇಹಿತರಿರ್ತಾರೆ, ಅವರಿಬ್ಬರು ಒಂದು ಒಪ್ಪಂದ, ಒಂದು ವರಾಂಡ ಕೆಳಗೆ ನಿಂತ್ಕೊಂಡು ಮಳೆ ಬೀಳ್ತಿರ್ತದೆ, ನಾವು ಇವತ್ತು ದೂರ ಹೊರಟ್ಬೇಡ, ನಿಮ್ಮಷ್ಟು ನೀನು ಏನೋ ಜೀವನ ಮಾಡು, ನನ್ನಷ್ಟು ನಾನು ಮಾಡ್ತೀನಿ. ಕರೆಕ್ಟಾಗಿ ಇವತ್ತು ಇವತ್ತೇನು ಸೇರಿದ್ದೀವಿ ಇಷ್ಟೊತ್ತಿಗೆ, ಇದೇ ಹೊತ್ತಿಗೆ, ಇದೇ ಸಮಯಕ್ಕೆ, ಇದೇ ದಿನಕ್ಕೆ ಡೇಟ್ ಬರ್ಕೊಳ್ತಾರೆ, ಇಪ್ಪತ್ತು ವರ್ಷಕ್ಕೆ ಮೀಟ್ ಮೀಟ್ ಮಾಡಬೇಕು ಇಬ್ರು ಅಂತ.
ಮನ್ಯಾಗ ಬಾಕ.
ಮಕ್ಕಳೇ ಆ ಪಾಠದಲ್ಲಿ ಹೇಳ್ತಾರೆ, ಅವರಿಬ್ರು ಮೀಟ್ ಆಗ್ತಾರೆ ಆ ಜಾಗದಲ್ಲಿ.
ಫಂಕ್ಷನ್ ಇದ್ದೀನಕ್ಕ.
ಅವನು ಅವನ ಫ್ರೆಂಡಿಗೆ ಕಾಯ್ತಿರ್ತಾನೆ, ಎಲ್ಲಿ ಅವನು ಬರ್ಲಿಲ್ವಲ್ಲ ಇನ್ನ ಅಂತ.
ಹಾಂ, ಸರಿ ಅಕ್ಕ, ಆಯ್ತು.
ಇವನು ಮೈ ಮೈಂಡಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಿರ್ತಾನೆ, ಅವನಿನ್ನೂ ಬರ್ಲಿಲ್ವಲ್ಲ ಅಂತ, ಅವನು ಇನ್ನೂ ಬರ್ಲಿಲ್ವಲ್ಲ ಅಂತ, ಇವನು ಇವನಿನ್ನೂ ಬರ್ಲಿಲ್ವಲ್ಲ ಅಂತ ಅವನು ಇಬ್ರು ಕೂಡ ಅವ್ರ ಫ್ರೆಂಡ್ಸ್ಗಾಗಿ ಕರೆಕ್ಟ್ ಟೈಮ್ಗೆ ಪರಿತಪಿಸ್ತಾ ಇರ್ತಾರೆ. After twenty years lesson ಹೆಸರು ಟ್ವೆಂಟಿ ಆಫ್ಟರ್ ಟ್ವೆಂಟಿ ಇಯರ್ಸ್ ಅಂತ ಇಬ್ರು ಭೇಟಿ ಆಗಿರ್ತಾರೆ. ಅವರೇ ಅವರು ಅವರಿಬ್ಬರಲ್ಲಿ ನೀನೇನ ಜೀವನ ಮಾಡ್ಕೋ, ನಾನೇನ ಜೀವನ ಮಾಡ್ತೀನಿ ಅಂತ ಹೋದವರು ಇಬ್ರು, ಒಬ್ಬ ಇಬ್ಬರಲ್ಲಿ ಒಬ್ಬ ಪೊಲೀಸ್ ಆಗ್ತಾನೆ, ಇನ್ನೊಬ್ಬ ಕಳ್ಳ ಆಗಿರ್ತಾನೆ. ಆ ಲೆಸನ್ ಅಲ್ಲಿ ಬರೋದು. ಇಬ್ರು ಹೇಳ್ಕೊಂಡ್ ಟೈಮ್ ಮೀಟ್ ಆಗಿರ್ತಾರೆ. ಇಬ್ರು ಇಬ್ರಿಗೂ ಏನೋ ಹೇಳಲ್ಲ, ಯಾಕೆ ಅವನು ಕಳ್ಳನ್ ಹಿಡಿಯಕ್ಕೆ ಬಂದಿರ್ತಾನೆ, ಅವನೇನೋ ಹೇಳಕ್ಕಾಗಲ್ಲ. ಈ ಕಳ್ಳ ಇವನ್ ಪೊಲೀಸ್ ಸ್ಟೇಷನ್ ಬಂದಿರ್ತಾನೆ, ಅವನಿಗೇನು ಮಾತಾಡಕ್ಕಾಗಲ್ಲ. ಒಬ್ರಿಗೊಬ್ರು ಗುರುತು ಸಿಗ್ತಾ ಇಲ್ಲ. ನಮ್ಗೆ ಬಹಳ ಜನ ಮಕ್ಕಳು ಮುಖ ಕೂಡ ಗುರುತು ಸಿಗ್ತಾ ಇಲ್ಲ. ಆ ಥರದ್ದಾಗ್ಬೋದು. ಸತ್ಯಂ ಶಂಕರ ಮಂಚಿ ಅಂತ ಒಬ್ರು ಆಂಧ್ರದವರು ಒಂದು ಒಂದು ಲೆಸನ್ ಬರೀತಾರೆ. ಆ ಆ ಲೆಸನ್ ಕೂಡ ಇತ್ತು, ಫ್ಲಡ್ಸ್ ಅಂತ, ಯಾರಿಗಿತ್ತೋ ಗೊತ್ತಿಲ್ಲ, ಯಾವ ಬ್ಯಾಚ್ಗಿತ್ತೋ, ಫ್ಲಡ್ಸ್ ಪ್ರವಾಹಗಳು ಅಂತ. ತೆಲುಗಲ್ಲಿ ವರದಲು ಅಂತ ಹೇಳ್ತಾರೆ. ಅದು ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಸಾಹಿತ್ಯ ಎಲ್ಲರಿಗೂ ಸಲ್ಲ ಸರ್ವಜ್ಞ. ಇಲ್ಲಿ ಎಲ್ಲರಲ್ಲೂ ಸಾಹಿತ್ಯ ಇತ್ತು, ಎಲ್ಲರಲ್ಲೂ ಒಪಿನಿಯನ್ ಇತ್ತು. ಗದರಿದ್ರೆ, ಬೈದ್ರೆ, ಕಿವಿ ಹಿಂಡಿದ್ರೆ, ನಾನು ಹೇಳ್ತಿದ್ದೆ ಮಕ್ಕಳಿಗೆ, ಕಿವಿ ನೀಟಾಗಿ ತೊಳ್ಕೊಂಡ್ಬನ್ನಿ, ಕಿವಿ ನಿಮ್ದಲ್ಲ, ಕಿವಿ ನಿಮ್ದಲ್ಲ, ಕಿವಿ ನೀಟಾಗಿ ತೊಳ್ಕೊಂಬನ್ನಿ, ಕಿವಿ ನಮ್ದು, ನಾವು ಕಿವಿ ಕಿವಿ ತಿರುಗಿರ್ಬೇಕು ನಿಮ್ಗೆ ಹೇಳಿರ್ತೀನಿ. ಬಹುಶಃ ನಿಮ್ಗೆಲ್ಲ ಕೆಲವ್ರಿಗೆ ಗೊತ್ತಿರ್ತದೆ. ಎರಡು ಜಡೆದು ಕಿವಿದು ಅಲ್ವೇಲ್ ಮಂಗಮ್ಮನವ್ರಿದ್ದಂಗೆ ಇರಬೇಕು ಅನ್ನೋದು ಇವ್ರಿಗೆ ಗಂಡು ಮಕ್ಕಳಿಗೆ ಕೆಟ್ಟದಾಗಿ ಹೇಳ್ತಿದ್ದೆ. ಏ ನಾ ಕೊಡ್ಲಲ್ಲ ಕ್ಲೀನ್ ಕರಾಂಡ ಕಟಿಂಗ್ ಕ್ಲೀಸಸ್ ಅಂತ ಹೇಳ್ತಿದ್ದೆ. ಅದು ಆತ್ಮವಿಶ್ವಾಸದಿಂದ ಮಾತಾಡಿರೋ ಮಾತೇ ವಿನಃ ನಿಮಗೆ ಹರ್ಟ್ ಆಗ್ಲಿ ಅಂತ ಮಾತಾಡಿರೋ ಮಾತಲ್ಲ.
ಅಶೋಕ್ ಮಾಸ್ಟರು, ಶಶಿಕುಮಾರು, ನಾನು ಮೂರು ಜನ ಸೇರೆ ಇರೋರು. ಮೂರು ಜನ ಸೇರೆ ಇರೋರು. ಅವ ಹೇಳವ ನಮ್ಮ ಅಶೋಕ, ಕೇಳ್ಮಿ ಗುಟ್ಟಳಿಂದ ನಡ್ಕೊಂಡು ಬರೋಣ. ಆಯ್ತಪ್ಪ, ಗುಟ್ಟಳಿಂದ ನಡ್ಕೊಂಡು ಬರೋಣ. ನಮ್ಮ ಎರಡು ಕಾರ್ಯಕ್ರಮ ಇರ್ತಿದ್ವು. ಗುಟ್ಟಳ್ಳಿಯಲ್ಲಿ ನಾಷ್ಟ ಮಾಡೋದು, ಕೌರ್ಗಾನಹಳ್ಳಿಗೆ ಹೋಗಿ ಶೋಭಾರ್ ಮನೆಗೆ ವಿಸಿಟ್ ಕೊಡೋದು. ಅವ್ರ ಮನೆಗೆ ನಾಷ್ಟ ಆದ್ರೆ ಅದ್ ಕಡೆ ವೆಂಕಟೇಶ್ ಮೂರ್ತಿ ಅವ್ರ ಮನೆಗೆ ಊಟ. ಕಡೆಗೆ ಶೋಭಾಗೆ ಹೇಳ್ಕಸ್ತಿದ್ದೆ ನಾನು, ಏ ಶೋಭಾ, ಇವತ್ತು ನಿಮ್ಮ ಮನೆಗೆ ಸಾಯಂಕಾಲ ನಿಮ್ಮ ಮನೆಗೆ ನಾಷ್ಟಕ್ಕೆ ಬರ್ತೇವಮ್ಮ ಅಂತ. ಬನ್ನಿ ಸರ್, ನಾವು ಹೋಗೋದ್ರ ರೆಡಿ ಇರ್ತಿತ್ತು. ಅಲ್ಲೇ ನಾಷ್ಟ ಮಾಡ್ಕೊಂಡು ವೆಂಕಟೇಶ್ ಮೂರ್ತಿ ಅವರು, ಪೋಸ್ಟ್ ಮಾಸ್ಟರ್ ಇದ್ದಲ್ಲ ವೆಂಕಟೇಶ್ ಮೂರ್ತಿ ಅವರು ಮನೆಯಲ್ಲಿ ಊಟ ಮಾಡ್ಕೊಂಡು ನಾವು ಕೆರೆ ಬಂಡಿ ಮಗ ಅದು ಬೇತಮಂಗಲಕ್ಕೆ ಹೋಗ್ತಿದ್ವಿ. ಅವರು ಸಹಿತ ನಿನ್ನೆ ದಿವಸ ಇಲ್ಲ ಮಾರಾಯ, ನಿಮ್ Guttahalli ಸ್ಕೂಲ್ ಮಕ್ಕಳು ಅಂದ್ರೆ ಬಂಗಾರದಂತ ಮಕ್ಕಳು, ಅಂತ ಮಕ್ಕಳು ಎಲ್ಲಿ ಸಿಗುದಿಲ್ಲ, ಅಂತ ಒಂದು ಮಕ್ಕಳನ್ನ ಹುಡುಕ್ಬೇಕಾದ್ರೆ ನೀ ಪುಣ್ಯ ಮಾಡಿದ್ಯಾ ಅಂತೇಳಿ ಅವ್ರು ಸತ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಇನ್ನಿಬ್ಬರು ವ್ಯಕ್ತಿ ಏನಂದ್ರೆ ಬೇತಮಂಗಲದಲ್ಲಿ ಕೋಮಲಾ ಮೇಡಮ್ ಮತ್ತು ನಾಗರಾಜ ಮಾಸ್ಟರ್ ಅವರಿಬ್ರು, ಅವರು ಸಹಿತ ನಾವಿಲ್ಲಿ ಇದ್ದಾಗ ನಮ್ಮನ್ನ ಅತ್ಯಂತ ಆತ್ಮೀಯತೆಯಿಂದ ಮಕ್ಕಳ ಸರಿಯಾಗಿ ಮಕ್ಕಳ ರೀತಿಯೊಳಗ ನಮ್ಮನ್ನ ಜೋಪಾನ ಮಾಡಿದ್ದಾರೆ, ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಿದ್ದಾರೆ. ಈ ರೀತಿಯಾಗಿ ಏನಂತಂದ್ರೆ ನಾವು ಇಲ್ಲಿದ್ದಾಗ ನಮಗೆ ಸಹಕಾರ ಕೊಟ್ಟು ನಮ್ಮನ್ನ ತಮ್ಮ ಮನೆಯವರಂತೆ ಕಂಡಿರ್ತಕ್ಕಂಥ ಈ ಮುನ್ಶ್ಯಾಮ್ ಗೌಡ್ರಿಗಾಯ್ತು, ವೆಂಕಟೇಶ್ ಮೂರ್ತಿ ಅವರಿಗಾಯ್ತು, ಆಮೇಲೆ ಕೋಮಲಾ ಮೇಡಮ್ ಅವರಿಗೂ ಮತ್ತು ನಾಗರಾಜ ಮಾಸ್ಟರಿಗೂ ಸಹಿತ ನಾನು ವೈಯಕ್ತಿಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಅವರು ನಿನ್ನೆ ರಾತ್ರಿ ಮೆಸೇಜ್ ಕಳಿಸಿದ್ರು, ಸರ್ ಸರ್ ಒಳ್ಳೆ ಕೆಲಸ ಮಾಡಿದ್ದಾರೆ, ನಮ್ಮದು ಒಂದು ಧನ್ಯವಾದಗಳನ್ನ ಹೇಳಿ ಸರ್ ಅಂತೇಳಿ.
ಸರ್ ಅಂತಂದ್ರೆ ಬಹಳ ಖುಷಿ ಪಟ್ರು ಅವರು. ಅದರಂತೆ ನಾನು ಈ ಶಾಲೆಗೆ ಬಂದು ಸೇರ್ಕೊಂಡೆ. ಆದ್ರೆ ಆ ಶಾಲೆಯ ವಾತಾವರಣ ನೋಡಿ ಬಹಳವಾಗಿ ಒಂಥರ ನೋವಾಯ್ತು ನನಗೆ. ಯಾಕೆ ಅಂದ್ರೆ ಬಹಳ ಕಡಿಮೆ ಸ್ಟೂಡೆಂಟ್ಗಳಿತ್ತು, ಅದರ ಜೊತೆಗೆ ಯಾರು ಲೇಡೀಸ್ ಅಂತಕ್ಕಂಥದ್ದೇ ಇಲ್ಲ, ಒಬ್ಳೇ ಒಬ್ಳು ಇರ್ಬೇಕಾಗಿತ್ತು. ಆಗ ನೈಂಟಿ ಫೋರ್ ಅಲ್ಲಿ ರೆಕ್ರೂಟ್ಮೆಂಟ್ ಆಗಿ ಎಲ್ಲಾ ವಿಷಯಗಳಿಗೂ ಕೂಡ ಶಿಕ್ಷಕರಿದ್ರು. ಆ, ಮಂಜುನಾಥ್ ಸರ್ ಅಂತ ಸೋಷಿಯಲ್ಗೆ ಇದ್ರು, ಅದೇ ರೀತಿ ಮ್ಯಾಥ್ಸ್ ಟೀಚರ್ ಇದ್ರು, ಎಲ್ಲ ವಿಷಯಗಳಿಗೂ ಶಿಕ್ಷಕರಿದ್ರು. ಆದ್ರೆ ಒಂದು ಎರಡು ವರ್ಷ ಆದ ತಕ್ಷಣ ನಾವು ಆ ಶಾಲೆಗೆ ಬಂದಿದ್ದಕ್ಕೆ ಆ, ವಿದ್ಯಾರ್ಥಿಗಳ ಸಂಖ್ಯೆ ತೀರಾ ಕಡಿಮೆ ಇತ್ತು. ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆಗಳು ಕೂಡ ಇರಲಿಲ್ಲ. ಏ ಬೇರೆ ದೊಡ್ಡ ಸ್ಕೂಲುಗಳಲ್ಲಾದ್ರೆ ಆ, ಒಂದು ಲೇಡೀಸ್ ಸ್ಟಾಫ್ ರೂಮ್ ಅಂತಂದಿರೋದು, ಜೆಂಟ್ಸು ಒಟ್ಟಿಗೆ ಒಂದು ಸ್ಟಾಫ್ ರೂಮ್ ಅಂತ ಇರೋದು, ಹಾಗೂ ಎಲ್ಲ ಈ ಒಂದು ಆ, ಮೂಲ ಸೌಲಭ್ಯಗಳು ಇರ್ತಕ್ಕಂಥ ಒಂದು ಶಾಲೆಗಳಾಗೋದು. ಆದ್ರೆ ನಾನು ಅಂತ ಒಂದು ಇದಕ್ಕೆ ಸೆಲೆಕ್ಷನ್ ಮಾಡ್ಕೊಳಕ್ ಹೋಗ್ಲಿಲ್ಲ. ಆ ಶಾಲೆ ಕೂಡ ಬಂದು ನೋಡ್ಲಿಲ್ಲ ಒಂದ್ಸಲಿ ಕೂಡ. ನಾನು ಸಾರೆಲ್ಲ ಹೋಗ್ತಾ ಇದ್ದಾರೆ, ಚೆನ್ನಾಗಿರುತ್ತೆ ಶಾಲೆ ಆ, ಅಂತ ಅಂತಕ್ಕಂಥ ಒಂದು ಉದ್ದೇಶದಿಂದ ಏನ್ ಮಾಡಿದೆ, ಬಂದು ಸೇರ್ಕೊಂಡೆ.
ಅದು ಒಂದು ಎರಡು ವರ್ಷ ಹಾಗೆ ಇತ್ತು. ಅದೇ ಹೇಳಿದ್ವಲ್ಲ, ಒಂದು ರೂಮು ಹಳೇದು ಒಂದು ರೂಮಲ್ಲಿ ಒಂದೆರಡು ಡೆಸ್ಕು, ಆ ಡೆಸ್ಕಲ್ಲಿ ಅವಾಗ ಯಾವ ಫ್ರೀ ಇರುತ್ತೋ ಆ ಟೀಚರ್ ಬಂದು ಆ ಡೆಸ್ಕ್ಗಳಲ್ಲಿ ಸ್ಟೂಡೆಂಟ್ಸ್ ಥರನೇ ಕೂತ್ಕೊಳ್ಳೋರು. ಇನ್ನೊಂದು ರೂಮು, ಅದರಲ್ಲಿ ಎರಡೇ ಡೆಸ್ಕು, ಆ ಎರಡು ಡೆಸ್ಕಲ್ಲೇ ವಿದ್ಯಾರ್ಥಿಗಳು. ಏಯ್ತು ನೈನ್ತು ಟೆಂತು ಸೇರಿದ್ರು ಕೂಡ ಒಂದೊಂದು ರೂಮಲ್ಲಿ ಎರಡೆರಡು ಡೆಸ್ಕ್ಕಿಂತ ಜಾಸ್ತಿ ಇರಲಿಲ್ಲ. ಅದರಲ್ಲೂ ಟೆಂತಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ದೂರ ದೂರದಿಂದ ಕರ್ಕೊಬಂದು ಅಡ್ಮಿಷನ್ ಮಾಡಿಸಿದ್ರು. ದೊಡ್ಡ ಏಜ್ಗಳಾದಂಗೆ ಇತ್ತು ಅವರೆಲ್ಲ. ಏಜ್ ಬಂದಂಗೆ ಮೀಸೆಗಳು, ಇದು ಇದೇನಪ್ಪ ಇದು ಟೆಂತ್ ಮಕ್ಕಳು ಅಂತಾರೆ, ಹಿಂಗಿದ್ದಾರೆ ಅಂದ್ಕೊಳ್ತಾ ಇದ್ವಿ ನಾನು. ಇದೇನು ಸರ್ ಇವರು ಅಂದರೆ, ಅವರೆಲ್ಲ ಡಿಸ್ಕಂಟಿನ್ಯೂ ಮಾಡಿದ್ದಾರೆ ಮೇಡಮ್, ಇಲ್ಲಿ ಸ್ಟ್ರೆಂತ್ ಇಲ್ಲ, ಅದಕ್ಕೋಸ್ಕರ ಅವ್ರನ್ನೆಲ್ಲ ಕರ್ಕೊಬಂದು ಇಟ್ಕೊಂಡಿದ್ದೀವಿ ಅಂತಂದ್ಬಿಟ್ಟು ಹೇಳೋರು. ಅಂತ ಒಂದು ಸಂದರ್ಭದಲ್ಲಿ ಈ ಶಾಲೆಗೆ ತೊಂಬತ್ತ ಐದರಲ್ಲಿ ಬಂದಿದ್ದು ನಾನು. ಆನಂತರ ಒಂದು ಒಂಬತ್ತರವರೆಗೂ ಜಿ ಕೆ ವಿ ಸರ್ ಇದ್ದರು. ಅದರ ಒಳಗಡೆನೆ ಸುಮಾರು ಎಲ್ಲ ಶಿಕ್ಷ ವಿಷಯ ಶಿಕ್ಷಕರಿದ್ದರು ಕೂಡ ಎಲ್ಲ ಸ್ವಲ್ಪ ವಿನಯ ಯಾವ ಕಾರಣಗಳಿಂದ ಆಗ ವರ್ಗಾವಣೆ ಕೂಡ ಕೂಡ ಸುಲಭವಾಗಿ ಸಿಗ್ತಾ ಇತ್ತು. ಎಲ್ಲ ಸುಮಾರು ಕಾರಣಗಳಿಂದ ಎಲ್ಲ ವರ್ಗಾವಣೆ ಆಗ್ಬಿಟ್ರು.
ಜೀವನದಲ್ಲಿ ಒಂದು ಒಳ್ಳೆ ವ್ಯಕ್ತಿ, ಒಳ್ಳೆ ಒಂದು ಇದು ಅಂತ ಅನ್ಸ್ಕೊಳಕ್ಕೆ. ಸೊ ಯಾವ ದಾರಿನೂ ಯಾರು ತಪ್ಪಬಾರ್ದು. ಇಷ್ಟೊತ್ತು ಮೇಡಮ್ ಅವ್ರು ಹೇಳಿದ್ರು, ಹೆಣ್ಮಕ್ಳ ಬಗ್ಗೆ ಹೇಳಿದ್ರು, ಗಂಡ್ಮಕ್ಳ ಬಗ್ಗೆ ಹೇಳಿದ್ರು ಸಾರು. ನಮ್ಮ ವಿದ್ಯೆ, ವಿದ್ಯಾಭ್ಯಾಸ, ನಡವಳಿಕೆ, ನಮ್ಮ ಒಂದು ಒಳ್ಳೆ ಮಾರ್ಗದರ್ಶನ, ನಮ್ಮ ಇದನ್ನೆಲ್ಲ ಹೇಳ್ಕೊಟ್ಟಿರತಕ್ಕಂಥ ನಮ್ಮ ಗುರುಗಳಿಗೆ ನಾನು ಹೃದಯಪೂರ್ವಕವಾಗಿ ನಿಮ್ಮೆಲ್ಲರ ಪರವಾಗಿ, ನನ್ನೆಲ್ಲರ ಪರ ನನ್ನ ಪರವಾಗಿ ಎಲ್ಲ ಧನ್ಯವಾದಗಳನ್ನ ಹೇಳ್ತಾ, ನೀವೆಲ್ಲರೂ ನನಗೆ ಕೊಟ್ಟಿರ್ತಕ್ಕಂಥ ಒಂದು ಹತ್ತು ನಿಮಿಷ ಸಮಯವನ್ನ ನಿಮಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.